ನಮಸ್ಕಾರ ನಮ್ಮೆಲ್ಲ ವೀಕ್ಷಕ ಪ್ರಭುಗಳಿಗೆ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಯಾರ್ಯಾರು ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದೀರಿ ಅವರು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಒಂದು ಪ್ರೀತಿ ತೋರಿಸಿ. ಹೌದು, ಏನಪ್ಪ ಈ ಸುದ್ದಿ ಅಂತಂದ್ರೆ, ಸುಮಾರು ಒಂದು ವಾರಗಳಿಂದ ಸುದ್ದಿಯಲ್ಲಿರುವ ಸುದ್ದಿ, ಒಂದು ಸರ್ಕಾರಿ ಕಚೇರಿಯಲ್ಲಿ ಕಸ ಗುಡಿಸುವನ ಮನೆಯಲ್ಲಿ ಒಂದು ನೂರು ಕೋಟಿ ರೂಪಾಯಿ ಪತ್ತೆಯಾದ ಹಿನ್ನೆಲೆ ಇಡೀ ಏನು ಇಡೀ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಇದೇ ಸುದ್ದಿ ಹರಡ್ತಾ ಇರುತ್ತೆ. ನಿಮಗೆಲ್ಲ ಇದು ಸುಳ್ಳು ಅಂತ ಅನಿಸಿರಬೇಕು. ಹೌದು, ಯಾವುದೇ ವ್ಯಕ್ತಿ ಕೂಡ ಹೀಗೆ ವಿಚಾರ ಮಾಡುತ್ತಾನೆ. ಏನೆಂದರೆ ಈ ವ್ಯಕ್ತಿ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ, ಅದು ಕೇವಲ ತಿಂಗಳಿಗೆ ಹದಿನೈದು ಸಾವಿರ ಸಂಬಳ ಇದೆ, ಇದೆಲ್ಲ ಹೇಗೆ ಸಾಧ್ಯ ಎಲ್ಲರೂ ಅನ್ನುತ್ತೀರಿ. ಯಾವುದೇ ವ್ಯಕ್ತಿ ಆಗಲಿ ಹಗಲು ರಾತ್ರಿ ಅನ್ನದೇ ದುಡಿದರೂ ಇಷ್ಟು ಹಣ ಗಳಿಸೋದಕ್ಕೆ ಆಗೋದಿಲ್ಲ. ಜೀವನ ಪೂರ್ತಿ ದುಡಿದರೂ ಅದೇ ಬಡತನದಲ್ಲಿ ಜೀವನ ನಡೆಸ್ತಿರ್ತಾರೆ. ಆದರೆ ಇಷ್ಟು ಆಸ್ತಿ ಇವರು ಮಾಡಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಆ ವ್ಯಕ್ತಿ ಒಂದು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡುವ ವ್ಯಕ್ತಿ. ಅವರ ಮನೆಯಲ್ಲಿ ರೈಡ್ ಮಾಡಿದಾಗ ಪತ್ತೆಯಾಗಿದ್ದು ಬರೋಬ್ಬರಿ ಒಂದು ನೂರು ಕೋಟಿ. ಇದನ್ನು ನೋಡಿ ಸ್ವತಃ ಲೋಕಾಯುಕ್ತರೇ ಬೆರಗಾಗಿದ್ದಾರೆ. ಈ ಪ್ರಕರಣ ಹಿನ್ನೆಲೆ ಮತ್ತು ಆತನ ಹಿನ್ನೆಲೆಯನ್ನು ನೋಡುತ್ತಾ ಹೋಗೋಣ ಬನ್ನಿ. ಇವರ ಹೆಸರು ಕಳಕಪ್ಪ ನಿಡಗುಂದಿ ಎಂದು. ಇವರು ಮೂಲತಃ ಕೊಪ್ಪಳದ ಯಲಬುರ್ಗ ಯಲಬುರ್ಗದ ಬಂಡಿಹಾಳ ಗ್ರಾಮದ ನಿವಾಸಿಯಾಗಿರ್ತಾರೆ. ಇವರು ಸುಮಾರು ಇಪ್ಪತ್ತು ವರ್ಷಗಳಿಗಿಂತಲೂ ಹಿಂದೆ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮ, ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ಕಾಮಗಾರಿ, ಚಂಡಿ ಕಾ ಚರಂಡಿ ಕಾಮಗಾರಿ ಅಭಿವೃದ್ಧಿಪಡಿಸುವಂಥ ಇಲಾಖೆಯಲ್ಲಿ ಈತ ಕೆಲಸ ಮಾಡುತ್ತಾ ಬರುತ್ತಾನೆ. ಕೆಲಸ ಕೆಲಸ ಸೇರಿಕೊಂಡಿರ್ತಾನೆ. ಅವನಿಗೆ ಆರಂಭದಲ್ಲಿ ಎರಡುನೂರು ರೂಪಾಯಿ ಸಂಬಳ ಇತ್ತು. ಈತ ಕೆಲಸ ಏನು ಅಂತ ನೋಡ್ತಾ ಹೋದರೆ ಆಫೀಸ್ನಲ್ಲಿ ಕಸ ಗುಡಿಸುವುದು ಮತ್ತು ಮೇಲಾಧಿಕಾರಿಗಳಿಗೆ ಸಹಾಯ ಮಾಡುವುದಾಗಿರ್ತದೆ. ಇವನಿಗೆ ಈ ಆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅನುಭವ ಆಗುತ್ತೆ, ಆಗ್ತಾ ಬರುತ್ತೆ, ಎಲ್ ಎಲ್ಲ ಗೊತ್ತಿರುತ್ತೆ. ಅಲ್ಲಿರುವ ಮೇಲಾಧಿಕಾರಿಗಳಿಗಿಂತ ಇವನೇ ಪ್ರಸಿದ್ಧಿಯಾಗಿರ್ತಾನೆ. ಹೀಗೆಲ್ಲ ಮಾಡುವಾಗ ಹೊರಗುತ್ತಿಗೆ ಆಧಾರದ ಮೇಲೆ ಡಿ ದರ್ಜೆಯ ಹುದ್ದೆ, ಅಂದರೆ ಕಸ ಗುಡಿಸುವ ಹುದ್ದೆಗಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದ ಕೆಲಸ ಸಿಕ್ಕಿಬಿಡುತ್ತದೆ. ಎಲ್ಲರಿಗೂ ತಿಳಿದು ತಿಳಿದಿದ್ದು ಇವನು ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಏನು ಅಂತ ತಿಳಿದಿರುತ್ತಾರೆ. ಹೀಗಿದ್ದಾಗ ಅದೇ ಕಚೇರಿಯಲ್ಲಿ ಕೆಲಸ ಮಾಡುವ ಮೇಲಾಧಿಕಾರಿಗಳಿಗೆ ಇವರ ಮೇಲೆ ಅನುಮಾನ ಬರುತ್ತೆ. ಹಾಗಾಗಿ ಅಲ್ಲಿ ಒಂದು ಅಕ್ರಮವೂ ಕೂಡ ಬೆಳಕಿಗೆ ಬರುತ್ತೆ. ಅಕ್ರಮ ಏನೆಂದರೆ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕರ ನಡುವೆ ಎಪ್ಪತ್ತೆರಡು ಕೋಟಿ ರೂಪಾಯಿ ಅಕ್ರಮ ಆಗಿತ್ತು. ಇದರಲ್ಲಿ ಯಾರ್ದು ಕೈವಾಡ ಇರ್ಬೋದು ಅಂದಾಗ ಎಂದು ಡೌಟ್ ಬರುತ್ತದೆ. ಇವನು ಮತ್ತು ಇವನ ಜೊತೆ ಇದ್ದ ಮೇಲಾಧಿಕಾರಿ ಮೇಲೆ ಆರೋಪ ಕೇಳಿಬರುತ್ತೆ. ಇದಾದ ಬಳಿಕ ಸ್ವತಃ ಮೇಲಾಧಿಕಾರಿಗಳೇ ಲೋಕಾಯುಕ್ತರಿಗೆ ದೂರು ಕೊಡುತ್ತಾರೆ. ಲೋಕ್ತಾ ಲೋಕಾಯುಕ್ತರಿಗೆ ದೂರು ಕೊಟ್ಟಾದ ಮೇಲೆ ಇವರಿಬ್ಬರನ್ನು ಕೆಲಸದಿಂದ ಅಮಾನತು ಮಾಡಲಾಗುತ್ತದೆ. ಆದರೂ ಇನ್ನೋರ್ವ ಮೇಲಧಿಕಾರಿ ಕೋರ್ಟ್ಗೆ ಹೋಗಿ ಸ್ಟೇ ತರುತ್ತಾನೆ ಹಾಗೂ ದಾವಣಗೆರೆಗೆ ವರ್ಗ ಆಗುತ್ತಾನೆ. ಅಲ್ಲಿ ಸಹಿತ ಅಮಾನತು ಮಾಡಲಾಗುತ್ತದೆ. ದಾವಣಗೆರೆಯಲ್ಲಿಯೂ ಸಹಿತ ಅಮಾನತು ಮಾಡಿದ ಮೇಲೆ ಲೋಕಾಯುಕ್ತರಿಗೆ ದೂರ ದೂರು ಬಂದ ಪಟ್ಟ ಹಾಗೆ ದಾಳಿಯನ್ನು ಮಾಡುತ್ತಾರೆ. ಕೊಪ್ಪಳದ ಹಾಗೂ ಭಾಗ್ಯನಗರದಲ್ಲಿ ಇವನಿಗೆ ಸಂಬಂಧಪಟ್ಟ ಮೂರು ಅಂತಸ್ತಿನ ಇಪ್ಪತ್ನಾಲ್ಕು ಮನೆಗಳಿರುತ್ತವೆ. ಇದನ್ನು ನೋಡ್ತಾ ಹೋದರೆ ನಾವು ಜೀವನ ಪೂರ್ತಿ ದುಡಿದರೂ ಒಂದು ಮನೆ ಕಟ್ಟೋಕೆ ಆಗೋಲ್ಲ. ಹೀಗಿದ್ದಾಗ ಇವನು ಇದೆಲ್ಲ ಹೇಗೆ ಕಟ್ಟಿದ್ದಾನೆ ಎಂಬುದು ಜನರಿಗೆ ಅನುಮಾನ ಶುರುವಾಗುತ್ತೆ. ಆದರೆ ಈತನಿಗೆ ಇಪ್ಪತ್ನಾಲ್ಕು ಮನೆ, ನಲವತ್ತು ಎಕರೆ ಜಮೀನು ಇರುತ್ತೆ ಮತ್ತು ನಾಲ್ಕು ಸೈಟುಗಳು, ಅದೇ ರೀತಿಯಾಗಿ ಅರ್ಧ ಕೆ ಜಿ ಚಿನ್ನ ಹಾಗೂ ಒಂದು ಒಂದೂವರೆ ಕೆ ಜಿ ಬೆಳ್ಳಿ ಹಾಗೂ ಅನೇಕ ವೆಹಿಕಲ್ಗಳು ಸಹಿತ ಇರುತ್ತವೆ. ಆದರೆ ಈ ಎಲ್ಲ ಆಸ್ತಿ ಇವನ ಹೆಸರಲ್ಲಿ ಇರು ಇರುವುದಿಲ್ಲ. ಒಂದಿಷ್ಟು ಇವನ ಹೆಸರಲ್ಲಿ, ಇನ್ನೊಂದಿಷ್ಟು ಹೆಂಡತಿ ಹೆಸರಲ್ಲಿ, ಇನ್ನೊಂದಿಷ್ಟು ಅವರ ತಮ್ಮ ಹಾಗೂ ತಮ್ಮನ ಹೆಂಡತಿ ಹಾಗೂ ಸಂಬಂಧಿಗಳ ಹೆಸರಲ್ಲಿ ಇರುತ್ತೆ. ಇದನ್ನೆಲ್ಲ ಲೋಕಾಯುಕ್ತರು ಲೆಕ್ಕ ಹಾಕಿದ ಮೇಲೆ ಬರೋಬ್ಬರಿ ಒಂದು ನೂರು ಕೋಟಿ ರೂಪಾಯಿ ಆಸ್ತಿ ಹೊರಬೀಳುತ್ತದೆ. ಇದನ್ನೆಲ್ಲ ಜಪ್ತಿ ಮಾಡಿದ್ದಾರೆ. ಈಗ ಲೋಕಾಯುಕ್ತರಿಗೆ ಒಂದು ಸಂಶಯ ಶುರುವಾಗುತ್ತೆ, ಇವನಿಗೆ ಹದಿನೈದು ಸಾವಿರ ಸಂಬಳ, ಇದೆಲ್ಲ ಹೇಗೆ ಸಾಧ್ಯ ಎಂಬುದು. ಆದರೆ ಇವು ಇವನು ಬಹಳ ದಿನಗಳಿಂದ ಕೆಲಸ ಮಾಡ್ತಾ ಇರ್ತಾನೆ. ಎಲ್ಲಿ ಎಲ್ಲಿ ಹಣ ಇರುತ್ತದೆ ಮತ್ತು ಎಲ್ಲ ಎಲ್ಲ ಮಾಹಿತಿ ತಿಳಿದುಕೊಂಡಿರ್ತಾನೆ ಮತ್ತು ಯಾರು ಯಾರು ಅಧಿಕಾರಿಗಳಿಗೆ ಕಳು ದುಡ್ಡಿನ ಆಸ್ ಆಸೆ ಇರುತ್ತೆ, ಅವರ ಜೊತೆ ಸೇರಿ ಹಣ ಹಣ ಮಾಡ್ತಾ ಬರ್ತಾನೆ. ಆದರೂ ಒಂದು ಡೌಟ್, ಇವನೊಬ್ಬನೇ ಮಾಡಿದ್ದಾನ ಆಸ್ತಿ ಮತ್ತು ಬೇರೆ ಮಾಡಿದ್ದಾರಾ ಅನ್ನೋದು ಅನುಮಾನ ಇರುತ್ತೆ. ಇದು ಈಗ ಬಂದಿರುವಂಥ ಸುದ್ದಿ. ಮುಂದೆ ಏನು ಆಗುತ್ತೆ ಅಂತ ಕಾಯ್ದು ನೋಡೋಣ. ಮುಂದಿನ ಸುದ್ದಿ ನಾ ತೋರಿಸುತ್ತಾ ಬರ್ತೇನೆ. ಹೀಗೆಲ್ಲ ಹೀಗೆಲ್ಲ ಆಗ್ತಾ ಇದ್ದರೂ ಯಾರಿಗೂ ಶಿಕ್ಷೆ ಆಗಿಲ್ಲ ಅಂದರೆ ಕಡಿಮೆ ಮತ್ತೆ ಮತ್ತು ಹೊರಗಡೆ ಬರುತ್ತಾರೆ, ಮತ್ತೆ ಅದೇ ಕೆಲಸ ಮಾಡುತ್ತಾರೆ. ಇದರ ಮುಂದಿನ ಭಾಗವನ್ನು ಮತ್ತೊಂದು ವಿಡಿಯೋ ಮೂಲಕ ಬರುತ್ತೇನೆ. ಇದಾಗಿತ್ತು ಇಂದಿನ ಸ್ಟೋರಿ. ವಿಡಿಯೋ ನೋಡಿದ ಮೇಲೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.